ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಸಿಂಗಲ್ ಫ್ಲೀಟಲ್ಲಿ ಸೀರೆ ಉಟ್ಕೋಬೋದು, ಇಲ್ಲ ಅಂತಂದರೆ ನಾವು ಫೋಲ್ಡ್ ಮಾಡಿ ಚಿಕ್ಕದಾಗಿ ಅಥವಾ ದೊಡ್ಡ ದೊಡ್ಡದಾಗಿ ಫ್ಲೀಟ್ಸ್ನ ಮಾಡ್ಬೋದು. ತುಂಬ ಜನರಿಗೆ ಸೀರೆ ಉಟ್ಕೊಳ್ಳೋಕೆ ಬರ್ಬೋದು, ಆದರೆ ಈ ರೀತಿಯ ಕೆಲವೊಂದು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ಸೀರೆ ಉಟ್ಟ ನಂತರದ ಒಂದು ಲುಕ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೂ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ ಸೀರೆ ಉಟ್ಟಾಗ. ಆ ರೀತಿಯ ಕೆಲವೊಂದು ಉಪಯುಕ್ತವಾದಂಥ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇದ್ದೀವಲ್ಲ, ಈ ರೀತಿಯ ಸೀರೆಗಳು ಕೆಲವೊಂದು ಸೀರೆಗಳೇನಾಗುತ್ತೆ ಅಂದರೆ ತುಂಬ ಅಗಲ್ಕೊಂಡಂಗಾಗತ್ತೆ. ನಾವು ಸೀರೆ ಉಟ್ಟಾಗ ತುಂಬ ಇನ್ನೂ ದಪ್ಪ ಕಾಣಿಸ್ತೀವಿ. ಆ ರೀತಿ ಸೀರೆಗಳನ್ನು ನಾವು ನೀಟಾಗಿ ಪರ್ಫೆಕ್ಟಾಗಿ ಉಡಬೇಕು ಅಂದರೆ ಹೀಗೆ ನಾವು ಉಟ್ಟರೆ ಖಂಡಿತ ಅದು ಅಗಲಗಲವಾಗಿ ಅಗಲ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನಾವು ಫಸ್ಟೇ ನೀಟಾಗಿ ನೋಡಿ ಈ ರೀತಿ ಪ್ರೀ ಪ್ಲೀಟ್ ಮಾಡಿಬಿಟ್ಟು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ತುಂಬ ಈ ರೀತಿ ಅಗಲ ಆದಂಗೆ ಒಂಥರ ಗಾಳಿಗೆ ಫುಲ್ಲು ಈ ಬಲೂನ್ ಥರ ಸ್ಪ್ರೆಡ್ ಆಗುತ್ತಲ್ಲ, ಆ ರೀತಿ ಎಲ್ಲ ಆಗೋದಿಲ್ಲ. ತುಂಬ ನೀಟಾಗಿ ನಾವು ಹೇಗೆ ಉಟ್ಟಿರ್ತೀವೋ ಹಾಗೇ ಇರಬೇಕು ಅಂತಂದರೆ ಈ ರೀತಿ ಐರನ್ ಮಾಡ್ಕೊಳ್ಳಿ. ನೀಟಾಗಿ ನಮಗೆ ಎಷ್ಟು ಫ್ಲೀಟ್ಸ್ ಬೇಕೋ ಅಷ್ಟು ಫ್ಲೀಟ್ಸನ್ನು ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಒಂದು ಪಿನ್ ಹಾಕಿ ಅದಾದಮೇಲೆ ನೋಡಿ ಈ ರೀತಿ ನಿಧಾನಕ್ಕೆ ಐರನ್ ಮಾಡ್ಕೊತಾ ಬನ್ನಿ. ಒಂದೊಂದೇ ಫ್ಲೀಟ್ಸು ನಾವು ಹೇಗೆ ಮಡಚಿದ್ದೀವಿ ನೋಡಿ, ಹಾಗೆ ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡ್ತಾ ಹೋದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ಡೇ ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೆಲವೊಂದು ರೇಷ್ಮೆ ಸೀರೆಗಳು ಅಥವಾ ರೇಷ್ಮೆ ಸೀರೆಗಳನ್ನೇ ನಮಗೆ ಮೇಂಟೈನ್ ಮಾಡೋಕ್ಕೆ ಆಗಲ್ಲ. ಕೆಲವೊಂದು ಸರ್ತಿ ಸೀರೆ ಉಟ್ಕೊಳ್ಳೋಕೆ ಹೋದರೆ ಫ್ಲೀಟ್ಸ್ ಮಾಡಿದ್ರೆ ನೀಟಾಗಿ ಫ್ಲೀಟ್ಸು ಬರ್ತಾ ಇರಲ್ಲ, ನಾವು ಉಟ್ಟಾಗೂ ಸಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದಿಲ್ಲ. ಅಂಥ ಟೈಮಲ್ಲಿ ನೋಡಿ ಮುಂಚೆನೇ ಈ ರೀತಿ ನಾವು ಪ್ರೀ ಪ್ಲೀಟ್ ಮಾಡಿ ಇಟ್ಕೋಬೋದು. ತುಂಬ ಈಸಿ ಈ ರೀತಿಯ ಪ್ರೀ ಪ್ಲೀಟ್ ಮಾಡೋವಂಥ ಮೆಥಡ್ಗಳನ್ನು, ಈಸಿ ಈಸಿ ಮೆಥಡ್ಗಳನ್ನು ನನ್ನ ಚಾನಲ್ನಲ್ಲಿ ನಾನು ತೋರಿಸಿದ್ದೀನಿ. ಇದು ಈಸಿಯೆಸ್ಟು ಅಂದರೆ ಕೈಯಲ್ಲೇ ನಮ್ಗೆ ಎಷ್ಟು ಪ್ಲೀಟ್ಸ್ ಬೇಕೋ ಅಷ್ಟು ಪ್ಲೀಟ್ಸ್ನ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ನನ್ನು ಲಾಸ್ಟಲ್ಲಿ ಹಾಕಿಬಿಟ್ಟು ನೋಡಿ ಆ ಒಂದು ಏನು ಪ್ಲೀಟ್ಸ್ ಮಾಡಿದ್ದೀವಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಐರನ್ ಮಾಡ್ಕೋತಾ ಬರಬೇಕು ಅಷ್ಟೇ. ಒಂದು 3ರಿಂದ 4 ನಿಮಿಷದಲ್ಲಿ ನಾವು ಸೆರಗಿನ ಭಾಗದ ಒಂದು ಏನು ಪ್ಲೀಟ್ಸ್ ಇರುತ್ತೆ ಅದನ್ನು ರೆಡಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸೀರೆ ಉಡೋ ಟೈಮಲ್ಲಿ ತುಂಬಾ ಕಷ್ಟ ಆಗುತ್ತೆ. ಹಾಗೆ ಅಲ್ಲಿ ನೋಡಿ ಈ ರೀತಿ ಪಿನ್ನನ್ನು ಹಾಕಿ ನಾವು ಸೆಕ್ಯೂರ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿರುತ್ತೆ. ನಾವು ನೆಕ್ಸ್ಟು ಉಡೋವಾಗ ಎಷ್ಟು ಉದ್ದ ಬೇಕು ಅಷ್ಟುದ್ದ ನಾವು ಈ ರೀತಿ ಮಾಡ್ಕೋಬೋದು.
ಇಲ್ಲಿ ಏನಪ್ಪ ಅಂತಂದರೆ ಸೀರೆ ಉಟ್ಕೊಳ್ಳೋವಾಗ ಈ ರೀತಿ ಫೋಲ್ಡ್ ಮಾಡಿ ನಾವು ಸೀರೆ ಉಟ್ಕೋತೀವಿ ಅಂತಂದರೆ, ಅಥವಾ ಸಿಂಗಲ್ ಪ್ಲೇಟ್ ಮಾಡಿ ಸೀರೆ ಉಟ್ಕೋತೀವಿ ಅಂತಂದರೂ ಅಷ್ಟೇ, ಕೆಲವೊಂದು ಮೆಷರ್ಮೆಂಟನ್ನು ನಾನು ತೋರಿಸ್ತೀನಿ. ತುಂಬ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್ ಸೀರೆ ಉಡುವಾಗ ಪಟ್ ಅಂತ ನಾವು ಅದೇ ರೀತಿ ಉಟ್ಕೋತಾ ಹೋಗ್ಬೋದು. ಈ ರೀತಿ ನೋಡಿ ಐರನ್ ಮಾಡಿ ಅಲ್ಲಲ್ಲಿ ಪಿನ್ನನ್ನು ಹಾಕ್ಕೊಂಡಾದಮೇಲೆ ಸೆರಗನ್ನು ಮಾತ್ರ ಮಾಡದೆ ಸ್ವಲ್ಪ ಮುಂದೆ ನಾವು ಒಂದು ಫ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ತೀವಲ್ಲ, ಆ ಭಾಗದಲ್ಲೂ ಸಹ ಸ್ವಲ್ಪ ಐರನ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಏನಂದರೆ ಫ್ರಂಟಲ್ಲೂ ಅಷ್ಟೇ ನಮಗೆ ತುಂಬ ನೀಟಾಗಿ ನಾವು ಹೇಗೆ ಐರನ್ ಮಾಡಿರ್ತೀವೋ ಹಾಗೆ ಕೂತ್ಕೊಳ್ಳುತ್ತೆ. ನಾವು ಅದನ್ನು ಏನೂ ಮಾಡಬೇಕಾಗಿಲ್ಲ, ನೀಟಾಗಿ ಸೆರಗನ್ನು ಈಸಿಯಾಗಿ ಹಾಕ್ಕೊಂಬಿಡ್ಬೋದು. ನೋಡಿ, ನೋಡ್ತಾ ಇದ್ದೀರಲ್ಲ, ನಿಮಗೇನಾದರೂ ಈ ರೀತಿ ಸೀರೆ ಉಟ್ಕೊಳ್ಳೋ ಟೈಮಲ್ಲಿ ಸೆರಗು ಸರಿಯಾಗಿ ಕೂರ್ತಾ ಇಲ್ಲ ನಮಗೆ ಅಂತಂದರೆ ಖಂಡಿತ ಐರನ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ನಾವು ಹೇಗೆ ಉಟ್ಟಿರ್ತೀವೋ ಹಾಗೆ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ದೂರದವರೆಗೂ ನಾವು ಐರನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನೆಕ್ಸ್ಟು ಟಿಪ್ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ರೀತಿ ಸೆರಗನ್ನು ಹಾಕ್ತೀವಿ ಅಂತಂದರೆ ನಾವು ಹೇಗೆ ಮೆಷರ್ಮೆಂಟ್ ಮಾಡೋದು ಅಂತ. ಈ ರೀತಿ ಫೋಲ್ಡ್ ಮಾಡಿರೋದಾದರೆ ನೋಡಿ, ಈ ರೀತಿ ಕೈಯನ್ನು ಮೇಲೆ ಎತ್ತಿ ಇಟ್ಕೊಳ್ಳಿ ಸೆರಗನ್ನು. ನೆಕ್ಸ್ಟು ನಾವು ಏನು ಪೆಟಿಕೋಟ್ ಹಾಕ್ತೀವಲ್ಲ ನಾಭಿ ಹತ್ರ ಇನ್ನೊಂದು ಕೈಯನ್ನು ಇಟ್ಕೊಳ್ಳಿ. ಇದು ನೋಡಿ ಕರೆಕ್ಟಾಗಿ ನಮಗೆ ಮೆಷರ್ಮೆಂಟು ಇರುತ್ತೆ. ಅಂದರೆ ನಮ್ಮ ಮಂಡಿಯಿಂದ ಕೆಳಗಡೆ ಇರಬೇಕು, ಯಾವುದೇ ಕಾರಣಕ್ಕೂ ಮೇಲಿದ್ದರೆ ತುಂಬ ಚಿಕ್ಕದಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರಲ್ಲ. ಹಾಗೆ ಕುಳ್ಳಗಿರೋರು ನೀವು ಹೈಟಾಗಿ ಕಾಣಿಸ್ಬೇಕು ಅಂತಂದರೆ ಸ್ವಲ್ಪ ಸೆರಗನ್ನು ಉದ್ದನೇ ಬಿಡಿ, ಆವಾಗ ಹೈಟಾಗಿ ಕಾಣಿಸ್ತೀವಿ. ಈ ರೀತಿ ಫೋಲ್ಡ್ ಮಾಡಿ ನಾವು ಸೆರಗನ್ನು ಹಾಕ್ಕೋಬೇಕು ಅಂತಂದರೆ ಈಸಿ ಮೆಥಡ್ ಇದೇನೆ. ಮೇಲೆ ನೋಡಿ, ಈ ರೀತಿ ಒಂದು ಕೈಯಲ್ಲಿ ಸೆರಗನ್ನು ಎತ್ತಿ ಹೀಗೆ ಇಟ್ಕೊಳ್ಳಿ, ಇನ್ನೊಂದು ಕೈಯಲ್ಲ ಇರುತ್ತಲ್ಲ ಅದು ನಮ್ಮ ಒಂದು ನಾಭಿ ಹತ್ರ ಬರಬೇಕು. ಆವಾಗ ಈ ಒಂದು ಪಾರ್ಟ್ ಏನಿದೆ ಇದನ್ನು ತೆಗೆದು ಭುಜದ ಹತ್ರ ನಾವು ಪಿನ್ ಮಾಡಿಕೊಂಡ್ರೆ ನೀಟಾಗಿ ಹೈಟ್ ಕರೆಕ್ಟಾಗಿ ನಮಗೆ ಒಂದು ಸೀರೆಯ ಸೆರಗು ಇರುತ್ತೆ. ನೋಡಿ, ಇದು ಈ ರೀತಿ ಫೋಲ್ಡ್ ಮಾಡಿ ಉಟ್ಕೊಂಡಾಗ ಈ ಮೆಥಡು ನೋಡ್ತಾ ಇದ್ದೀರಲ್ಲ. ನಿಮಗೇನಾದರೂ ಇನ್ನೂ ಸ್ವಲ್ಪ ಕಡಿಮೆ ಆಯಿತು ಅನ್ಸಿದ್ರೆ ಸ್ವಲ್ಪ ಬಿಟ್ಕೋಬೋದು ನೀವು, ಬಟ್ ಇದು ಕರೆಕ್ಟಾಗಿರುತ್ತೆ ಎಲ್ರಿಗೂ. ನೋಡಿ, ಸೆರಗನ್ನು ಹಾಕಿ ಆದಮೇಲೂ ಸಹ ಸ್ವಲ್ಪ ನಾನು ಮುಂದೆನೂ ಸಹ ಐರನ್ ಮಾಡಬೇಕು ಅಂತ ಹೇಳಿದ್ನಲ್ಲ, ನೋಡಿ ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಸಹ ನಮಗೆ ನಾವೇನು ಮಾಡಬೇಕಾಗಿಲ್ಲ, ನೀಟಾಗಿ ಅದೇ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು ಮಾಡ್ಕೋಬೇಕು ಅಷ್ಟೇ ನಾವು.
ನೆಕ್ಸ್ಟ್ ಇಲ್ಲಿ ಸೆರಗನ್ನು ಹಾಕಿ ಆಯ್ತಲ್ವಾ, ನೆಕ್ಸ್ಟು ಮುಂದೆ ನಾವು ಫ್ಲೀಟ್ಸ್ ಮಾಡ್ತೀವಲ್ಲ, ಮುಂದೆಗಡೆ ನೆರಿಗೆಗಳನ್ನ ಹಿಡಿತೀವಲ್ಲ, ಫಸ್ಟು ಆ ನೆರಿಗೆಗಳನ್ನು ಹಿಡ್ಕೊಳ್ಳಿ. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಹಿಡಿತೀವಿ, ಅಂದರೆ ಒಬ್ಬೊಬ್ಬರು ರೈಟ್ ಸೈಡಿಂದ, ಒಬ್ಬರು ಲೆಫ್ಟ್ ಸೈಡಿಂದ. ನಾನು ಇದೇ ರೀತಿ ನೆರಿಗೆಗಳನ್ನು ಮಾಡೋದು. ಈ ರೀತಿ ಮಾಡಿದ್ದಾದಮೇಲೆ ಫಸ್ಟ್ ನೆರಿಗೆ ಏನಿದೆ ಅದನ್ನು ಬಿಟ್ಬಿಡಿ. ಬಿಟ್ಟಾದಮೇಲೆ ಇಲ್ಲಿ ನೋಡಿ, ಎಕ್ಸ್ಟ್ರಾ ಏನು ನಾವು ಸೈಡಲ್ಲೆಲ್ಲ ಸಿಗ್ಸೋದಕ್ಕೆ ಬಿಟ್ಟಿರ್ತೀವಲ್ಲ, ಆ ಕ್ಲಾತ್ನೆಲ್ಲ ಎಳ್ಕೋಬೇಕು. ಅದಾದಮೇಲೆ ನೀಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ನೋಡಿ ಈ ರೀತಿ ಫೋಲ್ಡ್ ಮಾಡಿ. ಇದು ತುಂಬಾ ಯೂಸ್ ಆಗುವಂಥ ಟಿಪ್ ಇದು. ಸ್ವಲ್ಪನೂ ಸಹ ನಿಮಗೆ ಎಕ್ಸ್ಟ್ರಾ ಸೈಡಲ್ಲಿ ಕ್ಲಾತು ಮಿಕ್ಕೋದಿಲ್ಲ, ನೀಟಾಗಿ ಸಿಗಿಸ್ಕೋಬೋದು. ಅಕಸ್ಮಾತ್ ನಿಮಗೆ ಜಾಸ್ತಿ ಬಟ್ಟೆ ಸೈಡಲ್ಲಿ ಬಿಟ್ಬಿಟ್ರೆ ಮಡಚಿದಾಗ, ಅಂದರೆ ಫೋಲ್ಡ್ ಮಾಡಿದಾಗ ನೀವು ಒಳಗಡೆ ಸಿಗಿಸ್ಕೊಂಡಾಗ ಒಂಥರ ಕಾಣಿಸುತ್ತೆ. ಬಟ್ ಈ ಟಿಪ್ಪನ್ನು ನೀವು ಟ್ರೈ ಮಾಡಿ, ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಎಳೆದ್ಬಿಟ್ಟು ನೀಟಾಗಿ ಆ ಒಂದು ಫ್ಲೀಟನ್ನು ಮಧ್ಯಕ್ಕೆ ಮಡ್ಚ್ಕೋಬೇಕು. ಆವಾಗ ನೋಡಿ ಎಷ್ಟು ನೀಟಾಗಿ ಸ್ವಲ್ಪ ಸಹ ನಿಮಗೆ ಆ ಕಡೆ ಸೈಡಲ್ಲಿ ಕ್ಲಾತು ಎಕ್ಸ್ಟ್ರಾ ಉಳಿಯೋದಿಲ್ಲ. ನೀಟಾಗಿ ನಾವು ಫೋಲ್ಡ್ ಮಾಡಿಕೊಂಡ್ರೆ ಮುಗ್ದೋಯ್ತು. ನೋಡಿದ್ರಲ್ಲ, ಸ್ವಲ್ಪನೂ ಎಕ್ಸ್ಟ್ರಾ ಕ್ಲಾತ್ ಮಿಕ್ಕೋದಿಲ್ಲ. ನೆಕ್ಸ್ಟ್ ಇವಾಗ ಈ ಕಡೆ ಸೈಡಲ್ಲಿ ಏನು ಕ್ಲಾತ್ ಇರುತ್ತೆ ಅದನ್ನು ನಾವು ನೀಟಾಗಿ ಪಕ್ಕದಲ್ಲಿ ನಮಗೆ ನೆರಿಗೆಗಳ ರೀತಿ ಬರಬೇಕು ಅಂದರೆ ಸ್ವಲ್ಪ ಎಳೆದು ಬಿಟ್ಟು ಸೀರೆನ ನೋಡಿ ಈ ರೀತಿ ಸುತ್ತಬಿಟ್ಟು ಸಿಗಿಸ್ಕೊಳ್ಳಿ. ನೋಡಿ ಈ ರೀತಿ ನಮಗೆ ನೆರಿಗೆಗಳು ಫಾರ್ಮ್ ಆಗುತ್ತೆ. ಇಲ್ಲ ನಾವೇ ಈ ರೀತಿ ನೆರಿಗೆಗಳನ್ನು ಸಹ ಮಾಡ್ಕೋಬೋದು. ನೋಡ್ತಾರಲ್ಲ, ಈ ರೀತಿ ಬರುತ್ತೆ. ತುಂಬ ಜನರಿಗೆ ಸೀರೆ ಉಟ್ಕೊಂಡಾಗ ಹಿಂಸೆ ಏನಕ್ಕಪ್ಪ ಆಗುತ್ತೆ ಅಂದರೆ, ಸೈಡಲ್ಲಿ ನಮಗೆ ಕಾಣಿಸ್ಬಾರ್ದು, ಆ ಥರ ಕಾಣಿಸಿದ್ರೆ ಇಷ್ಟ ಆಗಲ್ಲ ಅಂತ. ಆ ರೀತಿ ಸೀರೆ ಉಟ್ಟಾಗ ಕಾಣಿಸ್ಬಾರ್ದು ಅಂದರೆ ನೋಡಿ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಫಸ್ಟ್ ಒಂದು ನೆರಿಗೆ ಏನಿದೆ ಅದನ್ನು ಎತ್ತಿಬಿಡಿ. ಎರಡನೇ ನೆರಿಗೆ ಇರುತ್ತಲ್ಲ ಅದನ್ನು ಬ್ಲೌಸಿಗೆ ಸೇರಿಸಿ ನಿಧಾನಕ್ಕೆ ಪಿನ್ ಮಾಡ್ಕೊಳ್ಳಿ. ಈ ರೀತಿ ಪಿನ್ ಮಾಡಿಕೊಂಡಾಗ ನೀಟಾಗಿ ಕೂತ್ಕೊಳ್ಳುತ್ತೆ, ನಮಗೆ ಸೈಡು ಸಹ ನಿಮಗೆ ಏನು ಕಾಣಿಸೋದಿಲ್ಲ. ಇಲ್ಲ ಅಂತಂದರೆ, ಅಂದರೆ ಇಲ್ಲಿ ಮೇಲೆ ಹಾಕಲಿಲ್ಲ ಅಂತಂದರೆ ಇಲ್ಲಾದರೂ ಹಾಕ್ಬೋದು. ನೋಡಿ ಇಲ್ಲಿ ಕೆಳಗಡೆ ನೆರಿಗೆ ಭಾಗ ಇರುತ್ತಲ್ಲ, ನೋಡಿ ಈ ಭಾಗದಲ್ಲಿ ಮೇಲ್ಗಡೆ ಒಂದು ನೆರಿಗೆನ ಎತ್ತಿಬಿಡಿ. ಎರಡನೇ ನೆರಿಗೆ ಇರುತ್ತಲ್ಲ ಅದನ್ನು ಕೆಳಗಡೆ ಮಾಡಿರೋ ನೆರಿಗೆ ಜೊತೆಗೆ ಸೇರಿಸಿ ಪಿನ್ನನ್ನು ಹಾಕ್ಕೊಳ್ಳಿ. ಈ ರೀತಿ ಮಾಡಿದಾಗ ತುಂಬ ನೀಟಾಗಿ ಕಾಣಿಸುತ್ತೆ. ಜೊತೆಗೆ ಕೂತ್ಕೊಂಡಾಗ, ಎದ್ದಾಗ, ನಡೆಯುವಾಗ ನಿಮಗೆ ಯಾವುದೇ ರೀತಿ ಸೈಡಲ್ಲಿ ಕಾಣೋದು ಆ ರೀತಿ ಎಲ್ಲ ಆಗೋದಿಲ್ಲ.
ನೆಕ್ಸ್ಟ್ ಇನ್ನು ಮೇಲ್ಗಡೆ ನೆರಿಗೆಗಳೆಲ್ಲ ಏನಿರುತ್ತೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೇಲ್ಭಾಗದಲ್ಲಿ, ಇಲ್ಲೇನೆಂದರೆ ಕತ್ತಿಗೆ ಅಂಟ್ಕೊಂಡಾಗತ್ತೆ. ಕೆಲವೊಂದು ಸರ್ತಿ ಮೊದಲನೇ ಒಂದು 2-3 ನೆರಿಗೆಗಳು ತುಂಬ ಮೇಲ್ ಬಂದಂಗೆ ಆಗುತ್ತಲ್ಲ, ಆ ರೀತಿ ಬರಬಾರ್ದು ಅಂದರೆ ನೋಡಿ, ಫಸ್ಟ್ ನೆರಿಗೆ ಇರುತ್ತಲ್ಲ ಅದನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದರ ನೆಕ್ಸ್ಟ್ 2 ನೆರಿಗೆಗಳನ್ನ ಅದ್ರ ಜೊತೆಗೆ ನೋಡಿ, ಈ 2 ನೆರಿಗೆಗಳನ್ನು ಅದರ ಜೊತೆಗೆ ಸೇರಿಸ್ಬಿಟ್ಟು ಫಸ್ಟ್ ನೆರಿಗೆನ ಸ್ವಲ್ಪ ಫೋಲ್ಡ್ ಮಾಡಬೇಕು. ಅದರ ಹಿಂದಿನ 2 ನೆರಿಗೆ ಇರುತ್ತಲ್ಲ ಅದನ್ನು ಅದ್ರ ಜೊತೆಗೆ ಸೇರಿಸ್ಬಿಟ್ಟು ಬ್ಲೌಸಿಗೆ ನಾವು ಪಿನ್ ಮಾಡ್ಕೋಬೇಕು. ಆವಾಗ ಆ ನೆರಿಗೆಗಳು ಮೇಲ್ ಬಂದಂಗೆ ಆಗೋದಿಲ್ಲ, ನೀಟಾಗಿ ನಮಗೆ ಹಾಗೆ ಇರುತ್ತೆ. ಸೊ ಈ ರೀತಿ ನಾವು ಈ ರೀತಿ ಫೋಲ್ಡ್ ಮಾಡಿದಾಗ ಸೀರೆ ಉಟ್ಕೊಂಡಾಗ ನೋಡಿ ಈ ರೀತಿ ಇರುತ್ತೆ. ಮತ್ತು ಜಾಸ್ತಿ ಪಿನ್ಗಳನ್ನು ಸಹ ಹಾಕಕ್ಕೆ ಹೋಗಬೇಡಿ. ನಾವು ಐರನ್ ಮಾಡಿದಾಗ ಏನಾಗುತ್ತೆ ಅಂದರೆ ನೀಟಾಗಿ ಪ್ರೆಸ್ ಮಾಡಿ ಐರನ್ ಮಾಡಿಬಿಟ್ರೆ ಆ ನೆರಿಗೆಗಳು ಅಷ್ಟೇ ತುಂಬ ನೀಟಾಗಿ ಹಾಗೇ ಇರುತ್ತೆ, ಸ್ವಲ್ಪ ಸಹ ಅಲ್ಲಾಡೋದಿಲ್ಲ. ಹಾಗಾಗಿ ಸುಮ್ಮನೆ ಪಿನ್ಗಳನ್ನು ಹಾಕಿ ಸೀರೆನ ಹಾಳು ಮಾಡ್ಕೋಬೇಡಿ. ಈಗ ನಾನು ತೋರಿಸಿದ್ದು ಫೋಲ್ಡ್ ಮಾಡಿ ಸೀರೆ ಉಟ್ಕೋತೀವಲ್ಲ ಅದಕ್ಕೆ. ನೆಕ್ಸ್ಟು ಇವಾಗ ಸಿಂಗಲ್ ಪ್ಲೀಟ್ ಏನಾದರೂ ಮಾಡ್ತೀವಿ ಅಂದರೆ ಅದಕ್ಕೂ ಕೆಲವೊಂದು ಟಿಪ್ಸ್ಗಳನ್ನು ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಸಿಂಗಲ್ ಪ್ಲೀಟಲ್ಲಿ ನೀವು ಸೆರಗನ್ನು ಹಾಕ್ಕೋತೀರಾ ಅಂತಂದರೆ ಇದಕ್ಕೆ ಮೆಷರ್ಮೆಂಟ್ ಹೇಗೆ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಸೇಮು ಕೈಯನ್ನು ಈ ರೀತಿ ಮೇಲೆ ಎತ್ತಿಟ್ಕೊಳ್ಳಿ. ಕರೆಕ್ಟಾಗಿ ಬ್ಲೌಸಿನ ಮಧ್ಯೆ ಉಕ್ಸೆಲ್ಲ ಇರುತ್ತಲ್ಲ ಆ ಭಾಗದಲ್ಲಿ ನೀವು ಇಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮುಂದಕ್ಕೆ ಮೂವ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಮಧ್ಯಕ್ಕೆ ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗೇ ಇರುತ್ತೆ. ಕೆಲವರ ಅಳತೆಗೆ ನಮಗೆ ಲೆಂತ್ ಸಾಕಾಗೋದಿಲ್ಲ ಅಂತಂದರೆ ಇನ್ನೊಂದು ಚೂರು ನೀವು ಬಿಟ್ಕೊಂಡು ಪಿನ್ನನ್ನು ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟು ಹಿಂಗೆ ಅಳತೆ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೋಡಿ ಸ್ವಲ್ಪ ಆ ಮಧ್ಯೆ ಉಕ್ಸಿನ ಭಾಗದಿಂದ ಸ್ವಲ್ಪ ಈ ಕಡೆಗೆ ಬಂದು ನೋಡಿ, ಇವಾಗ ಮೆಷರ್ಮೆಂಟು ಕರೆಕ್ಟಾಗಿರುತ್ತೆ. ಹಾಕ್ಕೊಂಡು ಪಿನ್ ಹಾಕ್ಕೊಂಡ್ರೆ ಮುಗೀತು. ಲೆಂತ್ಗೆ ಕರೆಕ್ಟಾಗಿ ನಮಗೆ ನಾವು ಹಾಕ್ಕೋಬೋದು. ನೆಕ್ಸ್ಟ್ ಇವಾಗ ಸಿಂಗಲ್ ಪ್ಲೀಟ್ ಏನಾದರೂ ಮಾಡಿದಾಗ ಏನಂದರೆ ಅಕಸ್ಮಾತ್ ಕೆಳಗೆ ಬಿಟ್ಬಿಟ್ರೆ ಮತ್ತೆ ನಾವು ತೆಗೆದು ಕೈ ಮೇಲೆ ಹಾಕ್ಕೊಂಡಾಗ ನೀಟಾಗಿ ಜೋಡಿಸ್ಕೊತಾ ಕೂತ್ಕೋಬೇಕು. ಅದ್ರ ಬದಲಾಗಿ ಇಲ್ಲಿ ನೋಡಿ ಈ ರೀತಿ ನಾನು ತೋರಿಸೋ ರೀತಿ ಒಂದು 2ರಿಂದ 3 ನೆರಿಗೆಗಳ ರೀತಿ ಕೈ ಹತ್ರ ಮಾಡ್ಕೊಳ್ಳಿ. ನೀವು ಎಲ್ಲಿ ಕೈ ಹತ್ರ ಸೆರಗನ್ನು ನೋಡಿ ಈ ರೀತಿ ಹಾಕ್ಕೋತೀರಲ್ಲ, ಇಲ್ಲಿ ಹಾಕ್ಕೊಂಡು ಅದಾದಮೇಲೆ ಆ 3 ಏನು ನೆರಿಗೆಗಳನ್ನು ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಸೇರಿಸ್ಬಿಟ್ಟು ಹಿಂಭಾಗದಿಂದ ಒಂದು ಪಿನ್ನನ್ನು ಹಾಕಿಬಿಡಿ. ನೋಡಿ ಈ ರೀತಿ ಹಿಂಭಾಗಕ್ಕೆ ಒಂದು ಪಿನ್ನನ್ನು ಹಾಕಿಬಿಡಿ. ನೋಡಿ ಈ ರೀತಿ ಒಂದು ಪಿನ್ನನ್ನು ಹಾಕಿಬಿಟ್ರೆ ಕೆಳಗಡೆ ಅಕಸ್ಮಾತಾಗಿ ನಾವು ಬಿಟ್ಟರೂ ಸಹ ಮತ್ತೆ ಎತ್ತಿ ಈಸಿಯಾಗಿ ಅದನ್ನು ಕೈ ಮೇಲೆ ಹಾಕ್ಕೋಬೋದು. ನೋಡಿ, ಅದೇ ರೀತಿ ಇರುತ್ತೆ, ಕೈ ಮೇಲೆ ಹಾಕ್ಕೋಬೋದು. ಮತ್ತು ನೀಟಾಗೂ ಸಹ ಕಾಣಿಸುತ್ತೆ ನಮಗೆ. ಆ ಒಂದು ಬಾರ್ಡ್ರ್ ಇರ್ಬೋದು, ಸೀರೆ ಇರ್ಬೋದು, ತುಂಬ ನೀಟಾಗಿ ನಮಗೆ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋನಲ್ಲಿ ತೋರಿಸಿರೋಂಥ ಟಿಪ್ಸು ನಿಮಗೆ ಯೂಸ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.